ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ರಾಜ್ಯ ದೇಶ ರಾಮರಾಜ್ಯ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದರಲ್ಲಿ ರಾಜಕಾರಣಿಗಳು ಏನ್ ಮಾಡ್ಬೇಕು?
ಆಂಜನೇಯ ಯಾವ ರೀತಿ ಭಕ್ತಿಗೋಸ್ಕರ ಈ ರಾಮರಾಜ್ಯವನ್ನು ಮಾಡಬೇಕು ಅಂತೇಳಿ ಶ್ರೀರಾಮಚಂದ್ರನ ಮತ್ತೆ ಪಟ್ಟಾಭಿಷೇಕ ಕೂರಿಸ್ಲಿಕ್ಕೆ ಏನು ಮಾಡಿದ್ನೋ, ಶ್ರೀರಾಮಚಂದ್ರನ ಆದರ್ಶಗಳು, ಸೀತಾಮಾತೆಯ ಆದರ್ಶಗಳು, ಅವರ ತಂದೆ ತಾಯಿಯ ಮಾತಿಗೋಸ್ಕರ ಶ್ರೀರಾಮಚಂದ್ರ ವನವಾಸವನ್ನು ಯಾವ ರೀತಿ ಅನುಭವಿಸಿದ್ರು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ವೀರ ಆಂಜನೇಯ ಅವರೆಲ್ಲರೂ ಕೂಡ ಒಂದು ಆದರ್ಶ. ಆದರ್ಶವನ್ನು ನಾವೆಲ್ಲರೂ ಕೂಡ ಅನುಸರಿಸಬೇಕು. ನಾವೆಲ್ಲರೂ ಕೂಡ ಶಾಂತಿಯಿಂದ, ಪ್ರೀತಿಯಿಂದ ನಾವೆಲ್ಲರೂ ಕೂಡ ಈಗ ತಾನೇ ನೋಡಿದ್ದೀವಿ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ರವ್ರ ಬಗ್ಗೆ ಯಾವ ರೀತಿ 10 ವರ್ಷಗಳ ಕಾಲ ತಾಳ್ಮೆಯಿಂದ, ಪ್ರೀತಿಯಿಂದ, ಶಾಂತಿಯಿಂದ ಮೌನಿಯಾಗಿ ಕ್ರಾಂತಿಯನ್ನು ಈ ಭಾರತೀಯ ಅಭಿವೃದ್ಧಿಯನ್ನು ಮಾಡಿದ್ರು, ಅದು ಒಂದು ಆದರ್ಶ. ಆ ರೀತಿ ಶ್ರೀರಾಮಚಂದ್ರರ, ವೀರಾಂಜನೇಯನ, ಸೀತಾಮಾತೆಯ ಅನುಗ್ರಹದಿಂದ ರಾಮರಾಜ್ಯ ಆಗಲಿ, ಶಾಂತಿ, ಪ್ರೀತಿ, ವಿಶ್ವಾಸದಿಂದ ಜನರು ಆಳ್ವಿಕೆಯನ್ನು ನಡೆಸಲಿ, ಮಳೆ ಬೆಳೆ ಸೌಖ್ಯ ಸಮೃದ್ಧಿಯನ್ನು ತರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಈಗ ಮೈಸೂರು ರಸ್ತೆಗೆ ಸಿದ್ದರಾಮಯ್ಯ ಅವರ ಹೆಸರು ಇಡಬೇಕು ಅಂತ ಚರ್ಚೆ ಆಗ್ತಿದೆ ಸರ್. ಒಂದ್ ಕಡೆ ಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಹೆಸರನ್ನ KRS ರಸ್ತೆ ಇದೆಯಲ್ಲ ಅದಕ್ಕೆ ಇಡಬೇಕು ಅಂತ ಹೇಳಿ ಚರ್ಚೆ ಆಗ್ತಿದೆ.
ಸಿದ್ದರಾಮಯ್ಯ ಅವರ ಹೆಸರನ್ನ
ಒಂದ್ ಕಡೆ ಬೇಕು ಅಂತ, ಮತ್ತೊಂದ್ ಕಡೆ ಬೇಡ ಅಂತ ಹೇಳಿ ನಿಮ್ಮ ಒಲವೇನು ಸರ್?
ಇವತ್ತು ಶ್ರೀರಾಮ ಹನುಮ ಜಯಂತಿಯ ದಿವಸ ರಾಜಕೀಯ ಮಾತಾಡೋದು ಬೇಡ. ನಾವೆಲ್ಲರೂ ನಿಮ್ಗೆಲ್ಲರೂ
ಅದು ರಾಜಕೀಯ ಅಲ್ಲ ಗೌಡ, ಅದು ರಾಜಕೀಯ ಅಲ್ಲ.
ಅದು ರಾಜಕೀಯ ಅಲ್ಲ.
ಒಬ್ಬ ರಾಜಕೀಯ ನಾಯಕನ ಹೆಸರನ್ನ ಇಡ್ತಾ ಇರೋದಕ್ಕೆ ಸ್ಥಳೀಯ ನಾಯಕ ಅಂತ ಒಬ್ರು ಹೇಳ್ತಾರೆ, ಒಬ್ರು ಬೇಡ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ,
ನಿಮ್ಮ ಅಭಿಪ್ರಾಯ
ಅವರು ಅದು ನಾನು ನೋಡಿಲ್ಲ, ಆ ವಿಚಾರ ನನಗೆ ಗೊತ್ತಿಲ್ಲ.
ರಾಜಕಾರಣ ಬಿಟ್ಟು.
ನಗರ ಪಾಲಿಕೆಯವರು ಬರೀ ಅರ್ಜಿ ಕೊಟ್ಟಿದ್ದಾರೆ, ಅದು ಅಧಿಕೃತವಾಗಿ ಏನು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅದರಿಂದ ಅದು ಯಾವುದೇ ತೀರ್ಮಾನ ಇಲ್ಲದೇ ಇರೋದ್ರಿಂದ ಆ ವಿಚಾರ ಪ್ರಸ್ತಾಪ ಮಾಡೋ ಅಗತ್ಯ ಇಲ್ಲ.
ಅಲ್ಲ, ನಿಮ್ಮ ನಿಮ್ಮ ನಿಮ್ಮ
ಕಾಂಗ್ರೆಸ್ ಹೇಳ್ತಾ ಇದೆ, ಶತಾಯ ಗತಾಯ ನಾವು ಅವ್ರ ಹೆಸರು ಇಡ್ತೀವಿ ಅಂತ ಹೇಳ್ತಾ ಇದೆ ಕಾಂಗ್ರೆಸ್.
ಸತ ನೋಡಿ, ಎಲ್ಲವೂ ಕೂಡ ಏನಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಅದಕ್ಕೆ ಲೋಕಸಭಾ ಸದಸ್ಯರು ಹೆಸರಿಟ್ಟಾಗೋಗಿದೆ ಅಂತಾರೆ.
ನಿಮ್ಮ ನಿಲುವೇನು ಅಂತ?
ಅದು ಹೆಸರಿಟ್ಟಾಗಿದೆಯಾ ಇಲ್ವಾ, ಅದೇನು ಆಗದೇ ಇದ್ದರೆ ಹೆಸರು ಇಡೋದ್ರಲ್ಲೇನು ತಪ್ಪಿಲ್ಲ.
ಅಲ್ಲ, ನಿಮ್ಮ ನಿಲುವೇನು ಅಂತ?
ಅದೇನು ಆಗದೇ ಇದ್ದರೆ ಮಹಾರಾಜರು ಹೆಸರಿಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿ. ಅದಾಗಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹೆಸರಿಟ್ಟರೆ ಏನೂ ತಪ್ಪಿಲ್ಲ.
ಓಕೆ.